ತಾಕತ್ತಿದ್ರೆ ಮಾಲೂರು ತಾಲೂಕಲ್ಲಿ ನೀನು ರಿಸರ್ವ್ ಮಾಡು ಇಲ್ಲೇ ನಿಂತ್ಕೊಳ್ಳೋಣ ಇಬ್ರು ನನಗೋಟ್ ಆಗ್ತಾರ ನೀನ್ ಗೆಲ್ತೀ ನಾನು ಗೆಲ್ತೀ ನೋಡೋಣ ಎಲ್ಲರಿಗೂ ನಮಸ್ಕಾರ ನಾನು ನಿಮ್ಮ ಮಾಲೂರು ಓಡಿ ವಿಜಯಕುಮಾರ್ ಏನ್ ತಾನೆ ನಮ್ಮ ಕೋಲಾರ ಮಾಲೂರು ತಾಲೂಕಿನ ಶಾಸಕರಾದಂತವರು ಕೋಲಾರಿನ ಕೋಲಾರಲ್ಲಿ ಮಾಧ್ಯಮ ಮಿತ್ರರೊಂದಿಗೆ ನನ್ನ ಬಗ್ಗೆ ಕೆಲವು ವಿಚಾರಗಳು ಮಾತಾಡ್ತಾ ಇದ್ರು ಮಾಲೂರು ತಾಲೂಕಲ್ಲಿ ರಸ್ತೆಗಳಿಗೆ ಗುಂಡಿ ಮುಚ್ಚಿದ್ದೆ ತಪ್ಪು ಅಂತ ಹೇಳೋ ರೀತಿನಲ್ಲಿ ತಿಳಿಸ್ತಾ ಇದ್ದಾರೆ ಏನು ಇವತ್ತು ಮಾಲೂರು ತಾಲೂಕಲ್ಲಿ ಸುಮಾರು ಎರಡು ವರ್ಷಗಳಿಂದ ಈ ಒಂದು ರಸ್ತೆಗಳಲ್ಲಿ ಜನ ಬಿದ್ದು ಸಾಯ್ತಾ ಇದ್ದಾರೆ ಅವರು ಕಾಣಿಸ್ತಾ ಇರಲಿಲ್ಲ ಇವತ್ತು ಅವ್ರ ಹತ್ರ ಸರ್ಕಾರದಲ್ಲಿ ದುಡ್ಡಿದೆಯೋ ಇಲ್ಲವೋ ಇಲ್ವೋ ಇವತ್ತು ಕೆಲಸ ಮಾಡಿಸ್ತಾರೋ ಮಾಡಿಸಲ್ವೋ ಮಾಲೂರು ತಾಲೂಕಿನ ಜನರಿಗೆ ತೊಂದರೆ ಆಗ್ತಾ ಇದೆ ಅನ್ನೋ ಉದ್ದೇಶ ಇಟ್ಕೊಂಡು ಇವತ್ತು ಆ ರಸ್ತೆದಲ್ಲಿ ಎಷ್ಟು ದಿನಕ್ಕೆ ವೆಹಿಕಲ್ಗಳೆಲ್ಲ ತೊಂದರೆವಾಗಿ ನಿಂತಿರ್ತಾ ಇದೆ ಆ ಹಲ್ಲಗಳಲ್ಲಿ ಎಷ್ಟು ಗಾಡಿಗಳು ಬೀಳ್ತಾ ಇದಾವೆ ಎಷ್ಟು ಜನಕ್ಕೆ ತೊಂದರೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಇಡೀ ಮಾಲೂರು ತಾಲೂಕಿನ ಜನರಿಗೆ ಗೊತ್ತಿದೆ ಇವತ್ತು ಆ ರಸ್ತೆಯಲ್ಲಿ ಎಷ್ಟೇ ಯಾರೇ ಓಡಾಡಿದ್ರು ಕೂಡ ಮಾಲೂರು ತಾಲೂಕಲ್ಲಿ ಏನು ಜನರು ಶಾಪ್ ಆಗ್ತಾರೆ ಇವತ್ತು ದಿವಸ ಈ ರಸ್ತೆಗಳು ನೋಡಿ ಆದರೆ ಇವತ್ತು ಕಳೆದ ವಾರದಲ್ಲಿ ಒಂದು ಮಕ್ಕಳಿಗೆ ಸ್ಕೂಲ್ ಮಕ್ಕಳಿಗೆ ಆ ರಸ್ತೆದಲ್ಲಿ ಅಲ್ಲಗಳಲ್ಲಿ ಬಿದ್ದಿ ಕಾಲ್ ಮುರ್ಕೊಂಡಿದ್ದಾರೆ ಇವತ್ತು ಅವ್ರಿಗೆ ಯಾರು ಪರಿಹಾರ ಕೊಡೋದು ಇವತ್ತು ಇಷ್ಟೆಲ್ಲ ತೊಂದರೆಗಳಾಗ್ತಾ ಇದೆ ಏನು ಮಾಲೂರು ತಾಲೂಕಿನಲ್ಲಿ ಶಾಸಕರು ಇವತ್ತು ನಂಜೇಗೌಡರು ಮಾತಾಡ್ತಾ ಇದ್ದಾರೆ ಎರಡು ಲೋಡ್ ಗುಂಡಿಗೆ ವೆಟ್ ಮಿಸ್ ಹಾಕ್ಬಿಟ್ರೆ ಸಾಕ ಅಂತ ಹೇಳಿಬಿಟ್ಟು ಹೇಳ್ತಾ ಇದಾರೆ ಆ ಕೆಲಸ ಯಾಕೆ ಮಾಡಬಾರ್ದಾಗಿತ್ತು ನೀವು ಅದೇ ಎರಡು ಲೋಡು ವೆಟ್ ಮಿಸ್ ಯಾಕೆ ಹಾಕ್ಬಾರ್ದಾಗಿತ್ತು ಟೆಂಪ್ರರಿಗೆ ಜನ ಓಡಾಡೋದಕ್ಕೆ ಏನ್ ಅಲ್ಲಗಳು ಬಿದ್ದಿದ್ಯೋ ಅಲ್ಲಗಳಿಗೆ ಗುಂಡಿಗಳಿಗೆ ನೀವು ವೆಟ್ನಿ ಸಾಕ್ಸ ಕೆಲಸ ಯಾಕೆ ಮಾಡಬಾರ್ದಾಗಿತ್ತು ಇವತ್ತು ನಾವು ಇವಾಗ ನಿಂತ್ಕೊಂಡು ಮಾಡಿಸ್ತಾ ಇರೋದ್ರಿಂದ ಏನೋ ಎರಡು ಗುಂಡಿ ಅದೇನು ಶಾಸ್ತ್ರ ಪರಿಹಾರ ಅಲ್ಲ ಅಂತ ಹೇಳ್ತಾ ಇದ್ರ ಆ ಪರಿಹಾರ ನೀವ್ಯಾಕ್ ಮಾಡಬಾರ್ದಾಗಿತ್ತು ಎಡೇ ಲೋಡ್ ಆಗಿರ್ಬೋದು ಅತ್ತೇ ಲೋಡ್ ಆಗಿರ್ಬೋದು ನೀವ್ ಯಾಕೆ ಮಾಡಬಾರ್ದಾಗಿತ್ತು ನಿಮ್ ಕಣ್ಣು ಕಾಣಿಸ್ತಾ ಇಷ್ಟು ಸಹ ಇವತ್ತು ನಾವು ಮಾಡಿಸ್ತಾರ ಕೆಲಸನೂ ಆಯ್ತು ಎರಡೇ ಲೋಡು ಅದರಿಂದ ಏನು ಉಪಯೋಗ ಆಗಲ್ಲ ಸರಿ ಒಪ್ಕೊಂತೀವಿ ಅದು ಉಪಯೋಗ ಆಗೋದು ಆ ರಸ್ತೆದಲ್ಲಿ ಓಡಾಡೋ ಜನಕ್ಕೆ ಗೊತ್ತಾಗುತ್ತೆ ಅಲ್ಲಿ ಅಲ್ಲಿರಂತ ಸ್ಥಳೀಯರಿಗೆ ಗೊತ್ತಾಗುತ್ತೆ ಹಾಗಿದ್ರೆ ಉಪಯೋಗ ಆಗೋಲ್ಲ ಅಂತ ಹೇಳೋರು ನೀವು ನೀವೇನಕ್ಕೆ ಪೊಲೀಸ್ ಅಧಿಕಾರಿಗಳನ್ನ ಕಲಿಸಿ ಯಾರು ಡಿಪಾರ್ಟ್ಮೆಂಟ್ ಅಧಿಕಾರಿಗಳನ್ನ ಎ ಡಬ್ಲ್ಯೂ ಕಲಿಸಿ ಏನಕ್ಕೆ ಈ ಕೆಲಸ ನಿಲ್ಸಿದ್ರಿ ನೀವು ನಿಮಗೆ ಅದರಿಂದ ಉಪಯೋಗ ಆಗಲ್ಲ ಅನ್ನೋದು ಗೊತ್ತಿದೆಯಲ್ಲ ಯಾಕೆ ಕೆಲಸ ನಿಲ್ಸಬೇಕಾಗಿತ್ತು ಏನಕ್ಕೆ ತಡೆ ಮಾಡಿಸ್ಬೇಕಾಯ್ತು ಪೊಲೀಸನ್ ಬಿಟ್ಟು ಏನಕ್ಕೆ ರಿಸರ್ವ್ ಪೊಲೀಸ್ ತರಿಸಿ ಯಾಕೆ ಅಡ್ಡಾಕ್ಸ್ಬೇಕಾಯ್ತು ನೀವು ನಿಮ್ಗೆ ಭಯ ಇಲ್ಲ ಇಲ್ಲಂದಿದ್ರೆ ಯಾಕೆ ಮಾಡಕ್ ಯಾಕೆ ಮಾಡ್ಬೇಕಾಗಿತ್ತು ಈ ಕೆಲಸ ಇವತ್ತು ನನಗೆ ನನಗೆ ಪ್ರಶ್ನೆ ಮಾಡ್ತಾ ಇದೀರ ಇವತ್ತು ನೀವು ದೊಡ್ಡ ಕುಂದಿ ವಾರ್ಡಲ್ಲಿ ನಿಂತ್ಕೊಂಡ್ಲಿ ನೋಡೋಣ ಎರಡನೇ ಸರಿ ಗೆಲ್ಲಿ ನೋಡೋಣ ಅಂತ ಹೇಳ್ಬಿಟ್ಟು ನಿಮ್ ತಾಕತ್ ಇದ್ರೆ ಮಾಲೂರ್ ತಾಲೂಕಲ್ಲಿ ಇನ್ ಇವತ್ತು ನೀನು ರಿಸರ್ವ್ ಮಾಡು ಇಲ್ಲೇ ನಿಂತ್ಕೊಳೋಣ ಇಬ್ರು ನನಗೆ ಓಟ್ ಆಗ್ತಾರೋ ನೀನ್ ಗೆಲ್ತಿಯಾ ನಾನು ಗೆಲ್ತೀನಿ ನೋಡೋಣ ಎಲ್ಲೋ ಯಾಕೆ ನಿಂತ್ಕೊ ಅಂತ ಹೇಳ್ತೀಯ ನೀನು ಇವತ್ತು ಒಂದು ಜನಾಂಗದನ್ನ ಯಾಮಾರಿಸ್ಬಿಟ್ಟು ಓಟ್ ಹಾಕ್ಸ್ಕೊಂಡಿದ್ದೀಯ ಅಂತ ಹೇಳ್ತೀಯ ಮಾತುಕ ಮುಂಚೆ ನೀನು ಹಾ ಇಲ್ಲಿ ಒಂದ್ ಕುಳ ಜನಾಂಗದವ್ರನ್ನ ಯಮಿಸಿದ್ಯಾ ಮುಸ್ಲಿಂ ಜನಾಂಗದವ್ರನ್ನ ಯಮರ್ಸಿದ್ಯಾ ಮಾತುಕ ಮುಂಚೆ ಎಸ್ ಸಿ ಎಸ್ ಟಿ ಜನಾಂಗನ ಯಾವ ಕಾಲೋನಿಗಳಲ್ಲಿ ಯಮರ್ಸಿದ್ಯಾ ಅಂತ ಹೇಳ್ಬಿಟ್ಟು ಹೇಳ್ತಾ ಇದೀಯಾ ಇವತ್ತು ಯಾವ ಜನಾಂಗನ ಯಮರ್ಸಿದೀನಿ ನಾನ್ ಯಮಾಸ್ತಾ ಇದೀನೋ ನೀನ್ ಯಮರ್ಸ್ತಾ ಇದೀಯ ಜನ ತೀರ್ಮಾನ ಮಾಡ್ಲಿ ನೀನ್ ಏನಾದ್ರು ರೆಡಿ ಇದ್ರೆ ರಾಜೀನಾಮೆ ಕೊಟ್ಟು ಬಂದು ಮಾಲ್ವರಲ್ಲಿ ನಿಂತ್ಕೋ ನಿನ್ನೆದ್ರಲ್ಲಿ ನಾನು ಚುನಾವಣೆಗೆ ನಿಂತ್ಕೊಂತೀನಿ ನಾನು ಇಂಡಿಪೆಂಡೆಂಟ್ ಆಗಿ ನಿಂತ್ಕೊಂತೀನಿ ನಿನ್ನ ಪಕ್ಷದಲ್ಲಿ ರಾಷ್ಟ್ರೀಯ ಪಕ್ಷದಲ್ಲಿ ನಿನ್ನ ಚುನಾವಣೆಗೆ ನಿಂತ್ಕೋ ನೋಡೋಣ ಯಾರು ಜನ ತೀರ್ಮಾನ ಯಾರಿಗಿದೆ ಅಂತ ಬಿಟ್ಟು ಜನ ತೀರ್ಮಾನ ಕೊಡ್ಲಿ ಜನನೇ ಉತ್ತರ ಕೊಡುವಂತ ಕೆಲಸ ಆಗುತ್ತೆ ಮುಂದಿನ ದಿನಗಳಲ್ಲಿ ತಮಗೆ ಇದಕ್ಕೆ ಉತ್ತರ ಜನನೇ ಕೊಡುವಂತ ಕೆಲಸ ಕೆಲಸಗಳು ತೆಕಲ್ನಿಂದ ಕೋಲಾರವರೆಗೂ ರಸ್ತೆ ವೀಡಿಯೋ ಕಾಲ್ ಮಾಡಿ ತೋರಿಸಬೇಕಾಗಿ ನಾನು ವಿನಂತಿ ಮಾಡ್ಕೊಂತೀನಿ ನಿಮ್ಮನ್ನ ಇವತ್ತು ನಾವೂನು ರೆಸ್ಪೆಕ್ಟ್ ಕೊಟ್ಟು ಒಬ್ಬರು ಶಾಸಕರಿಗೆ ಏನ್ ಮರದಿ ಕೊಡಬೇಕು ಮರದಿ ಕೊಡ್ತಾ ಇದ್ದೀವಿ ನಾವು ವಿರೋಧ ಪಕ್ಷದಲ್ಲಿ ಇದ್ಕೊಂಡು ಜನರಿಗೆ ಮಾಲೂರು ತಾಲೂಕಲ್ಲಿ ಏನ್ ತೊಂದರೆ ಆಗ್ತಾ ತೊಂದರೆ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ ಇವತ್ತು ನಿಮ್ಮನ್ನು ವೈಯಕ್ತಿಕವಾಗಿ ನಾವು ಮಾತಾಡೋ ಅವಶ್ಯಕತೆ ನನಗಿಲ್ಲ ಜನರಿಗೆ ಏನ್ ತೊಂದರೆ ಆಗ್ತಾ ಇದೆಯೋ ಆ ಉದ್ದೇಶಕ್ಕೋಸ್ಕರ ಇಂಥ ತೊಂದರೆಗಳನ್ನ ಸರಿಪಡಿಸೋ ಕೆಲಸ ಮಾಡಿ ಅಂತ ಹೇಳ್ತಾ ಇದೀವಿ ನೀವು ಉದ್ದೇಶಪೂರ್ವಕವಾಗಿ ರಾಜಕೀಯ ಪರಿ